Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಯೂಟ್ಯೂಬ್ಗೆ ತಮ್ಮೇಲ್ ಮಾಡೋದು ತುಂಬ ಈಸಿ. ಅದು ನಮ್ಗೆ ಬೆಸ್ಟ್ ಆ್ಯಪ್ ಅಂದರೆ ಪಿಕ್ಸೆಲ್ ಲ್ಯಾಬು. ಬನ್ನಿ ಯಾವ ರೀತಿ ಮಾಡೋದು ತಮ್ಮೇಲು ಅಂತೇಳ್ಬಿಟ್ಟು ಪಿಕ್ಸೆಲ್ ಲ್ಯಾಬಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗಬೇಕು ನಾವು. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಅಂತ ಬರುತ್ತೆ, ಪಿಕ್ಸೆಲ್ ಲ್ಯಾಬ್ ಅಂತ ಹೇಳ್ಬಿಟ್ಟು ನಾವು ಡೌನ್ಲೋಡ್ ಮಾಡ್ಕೊಬೇಕು. ಹಾಂ ನೋಡಿ ಬಂತು. ಇದು ನಾನು ಪಿಕ್ಸೆಲ್ ಲ್ಯಾಬು ಮೊದಲೇ ಡೌನ್ಲೋಡ್ ಮಾಡಿದ್ರಿಂದ ಡೌ
ನೋಡಿ ಪಿಕ್ಸೆಲ್ ಲ್ಯಾಬ್ ಇದು. ಪಿಕ್ಸೆಲ್ ಲ್ಯಾಬಲ್ಲಿ ಓಪನ್ ಕೊಟ್ಟರೆ ಇದು ಟಿಯರ್ ಒತ್ತಬೇಕು. ಫಸ್ಟ್ ಇಲ್ಲಿ ಟೆಸ್ಟ್ ಅಂತ ಬರುತ್ತಲ್ವ, ಅದನ್ನು ಕ್ಯಾನ್ಸಲ್ ಮಾಡ್ಕೊಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಅಂತಿದೆ ನೋಡಿ, ಇದು ಕೊಟ್ಬಿಟ್ಟು ಇಲ್ಲಿ ಮೂರು ಚಿಕ್ಕೆ ಬರುತ್ತೆ ನೋಡಿ ಲಾಸ್ಟಲ್ಲಿ, ಅಲ್ಲಿ ಹೋಗ್ಬಿಟ್ಟು ಇಮೇಜ್ ಸೈಜ್ ಅಂತ ಕೊಡ್ಬೇಕು ನಾವು. ಇಮೇಜ್ ಸೈಜ್ ಅಂತ ಕೊಟ್ಟರೆ ಇಲ್ಲಿ ಕಸ್ಟಮ್ ಅಂತ ಬರುತ್ತೆ. ಕಸ್ಟಮಲ್ಲಿ ಕ್ಲಿಕ್ ಮಾಡಿದ್ರೆ ಯೂಟ್ಯೂಬ್ ತಮ್ಮೇಲ್ ಅಂತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ಸಿಕ್ಸ್ಟಿ ಬೈ ನೈನು, ಇದು ಯೂಟ್ಯೂಬ್ ತಮ್ಮೇಲ್ಗೆ ಪರ್ಫೆಕ್ಟ್ ಇದು. ಅಲ್ಲಿ ಓಕೆ ಕೊಟ್ಟರೆ ಓಕೆ ಓಕೆ ಆಯ್ತು. ಈಗ ಈಗ ಓಕೆ ಕೊಟ್ಟಮೇಲೆ ಇಷ್ಟ ಆಗಿದೆ. ಮತ್ತು ನಾವು ಇಲ್ಲಿ ಕಲರ್ ಬೇಕಾದರೂ ಚೇಂಜ್ ಮಾಡ್ಕೊಬೋದು. ಇಲ್ಲಿ ಮೂರು ಸ್ಟಾರ್ ಇದೆ ನೋಡಿ, ಅಲ್ಲಿ ಕೊಡ್ಬೋದು. ಮತ್ತು ಇಲ್ಲಿ ಇಲ್ಲಿ ಕಲರ್ ಇದೆ ನೋಡಿ, ಕಲ್ಲರ್ ಮೇಲೆ ಕೊಟ್ಟರೆ ನಮ್ಗೆ ಯಾವ ಥರ ಕಲರ್ ಬೇಕೋ ಕೊಡ್ಬೋದು ನೋಡಿ. ಬ್ಲ್ಯಾಕು, ಆರೆಂಜ್, ನಮ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಅದು ಕೊಟ್ಕೊಬೋದು. ನಾನು ಗ್ರೀನ್ ಕೊಡ್ತಾಯಿದ್ದೀನಿ, ಇದು ನಿಮ್ಗೆ ತೋರ್ಸೋಕೆ ಮಾತ್ರ ಅಷ್ಟೇ. ಮತ್ತು ಇದು ಓಕೆ. ಆಮೇಲೆ ಇಲ್ಲಿ ನಾವು ಚಿತ್ರ ಕೊಡಬೇಕಲ್ವಾ ನೋಡಿ, ಪ್ಲಸ್ ಮಾರ್ಕಲ್ಲಿ ಹೋಗ್ಬಿಟ್ಟು ಫ್ರಮ್ ಗ್ಯಾಲ್ರಿ ಅಂತಿದೆ. ಫ್ರಮ್ ಗ್ಯಾಲ್ರಿಗೆ ಹೋದರೆ ನಮ್ಮ ಫೋಟೋಸ್ ಎಲ್ಲ ಬರುತ್ತೆ. ಮತ್ತು ನಾನು ಇಲ್ಲಿ ಲಾಡು ಮಾಡಿದ್ದೆ, ಲಾಡುದು ನಿಮಗೆ ತಮ್ಮೇಲೆ ಮಾಡಿ ತೋರಿಸ್ತೀನಿ. ಓಕೆ, ಇಲ್ಲಿ ನಮಗೆ ಯಾವ ಥರ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಂಡು ಕೊಡ್ಬೋದು. ಓಕೆ ನೋಡಿ, ಈ ಥರ ಲಾಸ್ಟ್ ಗಂಟನೂ ಹೇಳ್ಕೊಬೋದು. ನಮಗೆ ಎಷ್ಟು ಯಾವ ಎಷ್ಟು ಫೋಟೋ ಬೇಕಾದರೂ ಹಾಕ್ಬೋದು. ಇದು ನಾನು ಒಂದು ಫೋಟೋದು ಮಾತ್ರ ನಿಮ್ಗೆ ತೋರಿಸ್ತಾ ಇರೋದು. ಆಮೇಲೆ ಬ್ರೈಟ್ನೆಸ್ ಲಾಸ್ಟಲ್ಲಿದೆ ನೋಡಿ ಬ್ರೈಟ್ನೆಸ್ಸು, ಅದು ಬಂದು ಒಂದು ಫಾರ್ಟಿ ಇಕ್ಕೊಂಡ್ರೆ ಸಾಕು ನೋಡಿ. ಈ ಥರ ಎಳಿಬೇಕು ಫಾರ್ಟಿಗೆ.
ಓಕೆ ಅಂತ ಕ್ಲಿಕ್ ಕೊಡಬೇಕು. ಓಕೆ, ಮತ್ತು ಒಬೆಸಿಟಿ ಕೊಡೋಣ. ಒಬಸಿಟಿ ಒಬಸಿಟಿ ಒಂದು ಎಂಬತ್ತು ಕೊಟ್ಟರೆ ಸಾಕು. ಓಕೆ, ಇಷ್ಟೇ. ಮತ್ತು ಈ ಥರ ಹಿಂಗೆ ಹಿಂಗೆ ಅಲ್ಲಾಡ್ತಾ ಅಲ್ವಾ, ಇಲ್ಲಿ ಬಂದು ನೋಡಿ ಇಲ್ಲಿದೆ ಲಾಸ್ಟಲ್ಲಿ, ಇನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಓಕೆ ಒತ್ತರೆ ನೋಡಿ ಈಗ ಆಗಲ್ಲ. ಅಷ್ಟೇ ತಮ್ಮೇಲೆ ಕೊಡೋದು. ಬೇಕಂದರೆ ನಾವು ಬೇರೆ ಮತ್ತು ಹೆಸ್ರುಗಳಲ್ಲಾದರೂ ಕೊಡ್ಬೋದು. ನಾವು ಎಷ್ಟು ಬೇಕೋ ಎಷ್ಟು ಫೋಟೋಸ್ ಬೇಕಾದರೂ ನಾವು ಹಾಕ್ಬೋದು. ಇದು ಒಂದು, ಇದು ನಾನು ಇನ್ನೊಂದು ಮೂರು ಫೋಟೋ ಹಾಕಿನೂ ತೋರಿಸ್ತೀನಿ. ಮತ್ತು ನಾವು ಇಲ್ಲಿ ಮೂರು ಫೋಟೋ ನಾಲ್ಕು ಫೋಟೋ ಹಾಕೋದು ತೋರಿಸ್ತೀನಿ ನೋಡಿ. ಮತ್ತು ನಾನು ಇಲ್ಲಿ ಲಾಕ್ ಮಾಡಿದ್ದೀನಲ್ಲ, ಮತ್ತು ಲಾಕ್ ಓಪನ್ ಮಾಡ್ಕೊಬೇಕಂದ್ರೆ ಇನ್ನು ಕ್ಲಿಕ್ ಮಾಡಿ ಇಲ್ಲಿ ಲಾಕನ್ನು ಓಪನ್ ಮಾಡ್ಕೊಬೇಕು. ಮತ್ತು ನೋಡಿ ಇದನ್ನು ನಾವು ಮೂರು ಫೋಟೋ ನಾಲ್ಕು ಫೋಟೋ ಅದರಲ್ಲಿ ತೋರಿಸ್ತೀನಿ. ಹ್ಞೂ ಮತ್ತು ತಿರ್ಗಾ ನಾವು ಫ್ರಮ್ ಗ್ಯಾ ಗ್ಯಾಲ್ರಿಗೆ ಹೋಗಬೇಕು. ಇಲ್ಲಿ ಪ್ಲಸ್ ಅಂತಿದೆ ನೋಡಿ, ಪ್ಲಸ್ಗೆ ಹೋಗ್ಬಿಟ್ಟು ಫ್ರಮ್ ಗ್ಯಾಲ್ರಿ. ನಾನಿದು ನಿಮಗೆ ಸುಮ್ಮನೆ ತೋರ್ಸೋಕ್ಕಷ್ಟೇ. ಮತ್ತು ನಾನು ಫೋಟೋ ಹಾಕ್ತೀನಿ. ಇದನ್ನು ನಾವು ಚಿಕ್ಕದಾಗಿ ಮಾಡ್ಕೊಬೋದು. ಓಕೆ, ಇದನ್ನು ಲಾಕ್ ಮಾಡೋಣ.
ನೋಡಿ, ನಾನು ಫೋಟೋ ಹಾಕಿದ್ದೀನಿ. ಬೆ ಇವಾಗ ಟೆಸ್ಟ್ ಕೊಡ್ತೀನಿ ಬನ್ನಿ, ಯಾವ ರೀತಿ ಕೊಡೋದಂತಲೂ ತೋರಿಸ್ತೀನಿ. ಟೆಸ್ಟು ಇದನ್ನು ಲಾಕ್ ಮಾಡೋಣ. ಲಾಕ್ ಮಾಡೋಕ್ಕೆ ನೋಡಿ ಇಲ್ಲಿ ಹೋಗಿ ಎರಡು ಲಾಕ್ ಮಾಡಿದ್ದೀನಿ. ಮತ್ತು ನೋಡಿ ಈ ಥರ ಈ ಥರ ಆಗಲ್ಲ. ಮತ್ತು ಟೆಸ್ಟ್ಗೆ ಹೋಗ್ಬಿಟ್ಟು ಇಲ್ಲಿ ಎ ಅಂತ ಕಾಣಿಸುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಪ್ಲಸ್ಗೆ ಹೋಗಿ ಪ್ಲಸ್ಗೆ ಹೋಗ್ಬಿಟ್ಟು ಇಲ್ಲಿ ಎಡಿಟ್ ಅಂತ ಪೆನ್ಸಿಲ್ ಥರ ಕಾಣಿಸುತ್ತೆ ನೋಡಿ, ಅದಕ್ಕೋಗಿ ನೋಡಿ ಬಂತು. ಈಗ ಇದನ್ನು ನಾವು ಕ್ಯಾನ್ಸಲ್ ಮಾಡಬೇಕು. ನ್ಯೂ ಟೆಸ್ಟ್ ಅಂತಿದೆಯಲ್ಲ, ಅದನ್ನ ಕ್ಯಾನ್ಸಲ್ ಮಾಡಬೇಕು. ಓಕೆ, ನಾನು ಲಡ್ಡುದು ಇದಾಕ್ ಮಾಡಿರೋದ್ರಿಂದ ಲಡ್ಡು ತುಂಬ ರುಚಿಕರವಾದ ಹೆಸ್ರು ಕಾಳಿನ ಲಡ್ಡು ಅಂತ ಹೇಳ್ಬಿಟ್ಟು ಹಾಕ್ತೀನಿ. ತುಂಬ ರುಚಿ ರುಚಿಕರವಾದ ಲಡ್ಡು.
ಓಕೆ, ಮತ್ತು ಇಲ್ಲಿ ಓಕೆ ಕೊಟ್ಬಿಟ್ಟು ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿದೆ ನೋಡಿ. ನಾವು ಇದನ್ನು ಯಾವ ಸೈಜಿಗೆ ಬೇಕಾದರೂ ತೊಗೊಬೋದು, ಬಟ್ ಕಲ್ಲರು ಕೊಡ್ಬೋದು. ಬನ್ನಿ ತೋರಿಸ್ತೀನಿ. ಫಸ್ಟ್ ಸೈಜ್ ಹಾಕೋಣ. ಮತ್ತು ಇದೇ ಥರ ಇದನ್ನು ಎಳ್ಕೊಂಬಂದರೆ ಇಲ್ಲಿ ನೋಡಿ ಸೈಜ್ ಅಂತಿದೆ. ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜು. ಓಕೆ ಓಕೆ ಅಂತ ಕೊಟ್ಬಿಟ್ಟು ಮತ್ತು ನಾವಿಲ್ಲಿ ಕಲ್ಲರು ಫಸ್ಟು ಬ್ಯಾಕ್ಗ್ರೌಂಡ್ ಕಲರ್ ಕೊಡೋಣ ಬನ್ನಿ. ಬ್ಯಾಕ್ಗ್ರೌಂಡ್ ಕಲರ್ಗೆ ನೋಡಿ ಟೀ ಅಂತ ಕೊಟ್ಬಿಟ್ಟು ಬ್ಯಾಕ್ಗ್ರೌಂಡ್ ಅಂತಿದೆ, ಅದನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಆನ್ ಮಾಡ್ಕೊಬೇಕು. ನಾನು ಮೊದಲೇ ಬ್ಲಾಕ್ ಕೊಟ್ಟಿದ್ದೀನಿ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲ್ಲರು ನಾವು ಬ್ಯಾಕ್ಗ್ರೌಂಡ್ ಕಲರ್ ಕೊಟ್ಕೊಬೋದು. ನೋಡಿ ರೆಡ್ಡು, ವೈಟು, ನಮ್ಗೆ ಯಾವ ಕಲ್ಲರು ನಮಗೆ ಚೆನ್ನಾಗಿ ಕಾಣಿಸುತ್ತೋ ಆ ಕಲರ್ ಕೊಟ್ಕೊಬೋದು. ಓಕೆ, ನಾನು ಪರ್ಪಲ್ ಕೊಟ್ಟಿದ್ದೀನಿ. ಮತ್ತು ನಾವು ಈ ಅಕ್ಷರದಲ್ಲಿ ಬದಿ ಬಂದಿದೆಯಲ್ಲ ತುಂಬ ರುಚಿಕರವಾದ ಲಡ್ಡು, ಅದನ್ನು ಬೇಕಾದ್ರೆ ನಾವು ಕಲರ್ ಚೇಂಜ್ ಮಾಡ್ಕೊಬೋದು. ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಕಲರ್ ಅಂತಿದೆ, ಅಲ್ಲಿ ಹೋಗ್ಬಿಟ್ಟು ನೋಡಿ ವೈಟು, ಬ್ಲ್ಯಾಕು, ನಮ್ಗೆ ಯಾವ ಕಲರ್ ಬೇಕೋ ಅದಾಗುತ್ತೆ. ಮತ್ತು ನಾವು ಬ್ಯಾಕ್ಗ್ರೌಂಡ್ ಕಲರು ಡಾರ್ಕ್ ಕೊಟ್ಟರೆ ಇದು ಲೈಟ್ ಕೊಡಿ, ಲೈಟ್ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇನ್ನು ಓಕೆ ಕ್ಲಿಕ್ ಮಾಡೋಣ. ಮತ್ತು ಇಲ್ಲಿ ನಮಗೆ ಸ್ಟೈಲ್ ಬೇಕಲ್ವ ಅಕ್ಷರದಲ್ಲಿ, ಅದು ನಮ್ಗೆ ಯಾವ ಥರ ಬೇಕೋ ಸ್ಟೈಲು ಕೊಡ್ಬೋದು. ನಾನು ಸುಮ್ಮನೆ ಲೈಟಾಗಿ ಕೊಡ್ತೀನಿ. ಓಕೆ, ಮತ್ತು ಇಲ್ಲಿ ಸ್ಟ್ರಕ್ ಅಂತಿದೆ ನೋಡಿ, ಮತ್ತು ಇಲ್ಲಿ ಸ್ಟ್ರೋಕ್ ಅಂತಿದೆ ನೋಡಿ, ಅದನ್ನು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ. ಆನ್ ಮಾಡ್ಕೊಬೇಕು. ನಾನು ಮೊದಲೇ ಬ್ಲಾಕ್ ಕೊಟ್ಟಿದ್ದೀನಿ, ನಿಮ್ಗೆ ಯಾವ ಕಲರ್ ಬೇಕೋ ಆ ಥರ ಕೊಡ್ಬೋದು. ನೋಡಿ ನಮ್ಗೆ ಯಾವ ಥರ ಡಿಸೈನ್ ಬೇಕಾ, ಅದು ಏನು ಬೇಕೋ ನಾವೆಲ್ಲ ಇದರಲ್ಲೇ ಮಾಡ್ಕೊಬೋದು. ಅಂದರೆ ಸ್ವಲ್ಪ ತಾಳ್ಮೆಯಿಂದ ಎಲ್ಲ ನೋಡಬೇಕು. ಮತ್ತು ಎಲ್ಲನೂ ಇದರಲ್ಲೇ ಪಿಕ್ಸೆಲ್ ಲ್ಯಾಬಲ್ಲೇ ಇರುತ್ತೆ. ನಮಗೆ ಯಾವ ರೀತಿಯ ಬೇಕಾದರೂ ಮಾಡ್ಬೋದು, ಅಂದರೆ ಸ್ವಲ್ಪ ನಿಧಾನದಾಗ ಮಾಡಬೇಕಷ್ಟೆ. ಓಕೆ, ಈಗ ರೆಡಿಯಾಗಿದೆ. ಇದನ್ನು ಬೇಕಾದರೆ ನಾವು ಲಾಕ್ ಮಾಡೋಣ.
ನೋಡಿ ಯಾವ ರೀತಿ ಬಂದಿದೆ. ಇಷ್ಟೇ ತಮ್ಮೇಲೆ ಕೊಡೋದು, ತುಂಬ ಚ ಸಿಂಪಲ್ಲಾಗಿ ಅಂದರೆ ಇದು ಈ ಥರ ಮಾಡ್ಬೋದು, ಯಾರು ಬೇಕೋ ಕಲಿಬೋದು. ಮತ್ತು ಇದನ್ನ ಸೇವ್ ಮಾಡೋದು ನೋಡಿ, ಇಲ್ಲಿ ಬಾಕ್ಸ್ ಥರ ಬರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡಿಬಿಟ್ಟು ಸೇವ್ ಟು ಇಮೇಜ್ ಅಂತಿದೆ ನೋಡಿ, ಸೇವ್ ಕೋ ಸೇವ್ ಟು ಗ್ಯಾಲ್ರಿ, ಇದನ್ನು ಕ್ಲಿಕ್ ಮಾಡಿ ಮತ್ತು ಗ್ಯಾಲ್ರಿಲಿ ತೋರಿಸ್ತೀನಿ ಬನ್ನಿ, ಸೇವ್ ಆಗಿರುತ್ತೆ ಗ್ಯಾಲ್ರಿ ನೋಡಿ, ಸೇವ್ ಆಗಿದೆ ಈಗ. ಓಕೆ, ಇಷ್ಟೇ ಮಾಡೋದು ಸಿಂಪಲ್ಲಾಗಿ. ನಮ್ಗೆ ಬೆಸ್ಟ್ ಆ್ಯಪ್ ಅಂದರೆ ಪಿಕ್ಸೆಲ್ ಲ್ಯಾಬ್ ಆ್ಯಪು ತಮ್ಮೇಲೆ ಮಾಡೋದಕ್ಕೆ.
ಇಷ್ಟೊತ್ತು ವಿಡಿಯೋ ನೋಡಿಕ thank you. ಯಾರು ನನ್ನ ಹೊಸ ಚಾನಲ್ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿಕ thank you, bye ಬಾಯ್, ಧನ್ಯವಾದಗಳು.